ಯಾಕಂದ್ರೆ ಅವರು ಹರಿಪ್ರಸಾದ್ ಸಾಹೇಬರು ಡೆಲ್ಲಿ ರಾಜಕಾರಣ ಮಾಡಿದಂತೀಡರ್ತಾ ತಪ್ಪೇನಲ್ಲ ಕೋರ್ಸಿರ್ಬೋದು ಏನನ್ನ ನನಗದ್ರ ಬಗ್ಗೆ ಮಾಹಿತಿ ಇಲ್ಲ ಹರಿಪ್ರಸಾದ್ ಅವ್ರು ಹೇಳ್ಯಾರ ಬಟ್ ಒಂದಂತೂ ಸತ್ಯ ಬಿಜೆಪಿ ಮಾಡ್ಲಾರ ಕೆಲಸ ಯಾವ್ದು ಇದೆ ಪಂಡಿತರ ಅವರು ನಾನು ಅನಿ ಟ್ರ್ಯಾಪದ ಬಗ್ಗೆ ನಾನು ಹೇಳಿದ್ದೇನೆ ಅದು ತಪ್ಪು ವೈಯಕ್ತಿಕ ಜೀವನದ ಮೇಲೆ ಯಾರೂ ಪ್ರಯೋಗವನ್ನು ಮಾಡಬಾರ್ದು ಯಾಕಂದರೆ ಅದು ಇಡೀ ಫ್ಯಾಮಿಲಿ ವ್ಯವಸ್ಥೆ ಒಂದು ಮುಜುಗರ ಪಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗುತ್ತೆ ಅದು ಏನಿದ್ರೂ ಆ ಮನೆಯೊಳಗೇ ಅದರದ್ದು ನಾಲ್ಕು ಗೋಡೆ ಮಧ್ಯನೇ ಇರ್ಬೋದು ವಿನ ಅವಿರ್ಬೇಕು ವಿನಾ ಅದು ಸಾರ್ವಜನಿಕದೊಳಗೆ ಬಂದರೆ ಅದೆಲ್ಲ ಒಂದು ಕಡೆ ಗೌರವ ಥರದಲ್ಲ ಅದು ಯಾರು ಮಾಡಿದ್ರು ತಪ್ಪೇ ಆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ರೆ ಗೃಹ ಮಂತ್ರಿಗಳು ನಾವು ತನಿಖೆ ಉನ್ನತ ತನಿಖೆ ಉನ್ನತ ಮಟ್ಟ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ತನಿಖೆ ಆಗುತ್ತೆ ಏನಿಲ್ಲ ಯಾರು ಯಾರು ಅಂತ ಇನ್ನೂ ಗೊತ್ತೇ ಆಗಿಲ್ಲಲ್ಲ ಮಾಡಿಸ್ತಾರೆ ಯಾರಂತ ಗೊತ್ತಾಗಲಿ ಗೊತ್ತಾಗ್ರಿ ಬಿ ಜೆ ಪಿ ಮತ್ತೊಬ್ಬರ ಬಗ್ಗೆ ಹೇಳಕ್ಕೆ ಭಾಳ ಚೆನ್ನಾಗಿ ಮಾತಾಡ್ಕೊಳ್ತಿದ್ದೆ ಶಾಸ್ತ್ರ ಹೇಳೋ ಕನಸೂರವರು ಈಗೇಳಿದ್ದೆ ಅಲ್ಲ ಅನಾರ ಮಾಡಿದ್ದು ಆರು ತಿಂಗಳು ಅನಾರ ಮಾಡಿದ್ದು ಏನು ಜಗತ್ತ ಮುಳಿದು ವಿಚಾರ ಮಾಡೋಕ್ಕ ಅವತ್ತಿಂದ ಆರು ಮಂದಿನ ಪೂರ್ಣ ಶಾಸಕತ್ವ ರದ್ದು ಮಾಡಿದದ್ನಾಗ ಇವ್ರಿಗೇನಾವಾಗ ನೋವಾಗಿಲ್ಲ ಸುಪ್ರೀಂ ಕೋರ್ಟು ಬೊಪ್ಪಣ್ಣ ಬೊಪ್ಪಯ್ಯರಿಗೆ ಚೀಮಾರಿ ಹಾಕ್ಸಿತು ಆ ಜಗದ ಕುಂದ್ರಾಗ ನೀವು ಯೋಗ್ಯರೀಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡಿತ್ತು ಅವಾಗೇನು ಮಾಡಿದ್ರು ಬಿ ಜೆ ಪಿ ಅವರು ತೆಗೆದ್ರ ಅವ್ರನ್ನ ಅವ್ರನ್ನ ಬದಲಾವಣೆ ಮಾಡಿದ್ರೆ ಅದೇ ಶಾಸ್ತ್ರ ಹೇಳಕ್ಕೆ ಭಾಳ ಸೂರ್ರು ಬತ್ತೆ ಶಾಸ್ತ್ರ ಹೇಳ್ತಾರೆ ಬಂದಿಕೆ ತಿನ್ಬಾಡಂತ ಮತ್ತು ಫಸ್ಟೋಗಿ ಬಂದಿಕೆ ತಿನ್ನಾರ ಬಿಜೆಪಿಯವರು ನೋಡಿ ಅದ್ರ ಬಗ್ಗೆ ನಿರ್ಧಾರ ಮಾಡೋದು ಕೇಂದ್ರ ಏನಿಲ್ಲ ಅದನ್ನು ನಿರ್ಧಾರ ಮಾಡೋದು ಕೇಂದ್ರದಾಗ ನಮ್ಮ ನಾಯಕರದ ಸಮರ್ಥರದರ ಎಲ್ಲ ವಿಚಾರವನ್ನು ಭೂಲಂಕುಷ ಪರಿಶೀಲಿಸ್ತಾರೆ ಇದೇ ಕರ್ನಾಟಕದ ರಾಜ್ಯದ ಹೈದರಾಬಾದ್ ಕರ್ನಾಟಕ ಭಾಗದ ನಾಯಕರು ಇವತ್ತ ಎ ಐ ಸಿ ಸಿ ಅಧ್ಯಕ್ಷರದ ಕರ್ನಾಟಕ ರಾಜ್ಯದ ಬಗ್ಗೆ ಅವರಿಗೆಲ್ಲರಿಗೂ ಗೊತ್ತಿದೆ ಸರ್ ಈಗಾಗಲೇ ಹೇಳಿದ್ದಾರೆ ಯಾವ್ದು ಅವರು ಏನು ರಿಟೈರ್ಡು ನ್ಯಾಯ ಸಾರಿ ನ್ಯಾಯಮೂರ್ತಿಗಳು ಮುಖಾಂತರ ಮಾಡಿಸ್ಬೇಕಂತ ಒತ್ತಾಯ ಇದೆ ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ ನನಗದ್ರ ಬಗ್ಗೆ ಮಾಹಿತಿ

ರಾಜಣ್ಣವ್ರು ಹೇಳಿದರು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರು ಅಧಿವೇಶನದಾಗ ಹೇಳಿದ್ರು ಬಟ್ ನನಗೆ ಆ ರೀತಿ ಆಗಿದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಬಟ್ ಆಗ ಮಾಡೋದು ಮಾಡೋದು ತಪ್ಪು ರಾಜಣ್ಣವ್ರಿಗಾದ್ರೂ ಅಷ್ಟೇ ಇನ್ನೊಬ್ರಿಗಾದ್ರೂ ಅಷ್ಟೇ ಮತ್ತೊಬ್ರಿಗೆ ಸರ್ ಅದ್ರ ಬಗ್ಗೆ ಇಂಥ ಇಂಥ ಕೃತ್ಯಗಳು ನಡಿಬಾರ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ ಯಾರೇ ಮಾಡಿದ್ರು ಆದರೆ ತನಿಖೆ ಆಗುತ್ತೋ ತನಿಖೆ ಆದಮೇಲೆ ಯಾರಂತ ಗೊತ್ತಾಗುತ್ತೆ ಯಾರಿಗಾ ಆಕ್ರೋಶ ಆಗುತ್ತೆ ಬಿಜೆಪಿಯವರಿಗೆ ಇವಾಗ ಯಾಕೆ ಆಕ್ರೋಶ ಆಯಿತು ಇಂದ ಇಂಡಿಪೆಂಡೆಂಟು ಚುನಾವಣೆ ನಿಂತು ಜ ರಾಜ್ಯದ ಜನರು ನಮ್ಮ ನಮ್ಮ ಕ್ಷೇತ್ರದ ಜನರು ಗೆಲ್ಸಿದ್ರು ಗೆಲ್ಲಿಸಿದೊಳಗ ನಾವು ಹೋಗಿ ಇವ್ರಿಗೆ ಸಪೋರ್ಟ್ ಮಾಡಿದ್ವಿ ದಕ್ಷಿಣ ಭಾರತದೊಳಗೆ ಈ ದಕ್ಷಿಣ ಭಾರತದೊಳಗೆ ಬಿ ಜೆ ಪಿ ಸರ್ಕಾರ ಬರ್ತ ಬಂದೈತಂದ್ರೆ ಅದು ನಾವು ಇಂಡಿಪೆಂಡೆಂಟು ಅವಾಗ ತಮ್ಮ ಸರ್ಕಾರ ಉಳ್ಸಣ ಸಲುವಾಗಿ ಇಡೀ ಶಾಸಕತ್ವನ ರದ್ದು ಮಾಡಿದ್ರಲ್ಲ ಅವಾಗ ನೋವಾಗಲಿಲ್ಲ ಬಿ ಜೆ ಅವರಿಗೆ ಆರ್ ಅಶೋಕ್ ಅವ್ರಿಗೆ ವಿಜೇಂದ್ರ ಅವ್ರಿಗೆ ಇವತ್ತಾರ್ಯಾರಿಗೆ ಸಿಟಿ ರವಿ ಅವ್ರಿಗೆ ಇವ್ರಿಗೆ ಯಾರಿಗೆ ನೋವಾಗಲಿಲ್ಲ ಈಗ ಬರೀ ಆರು ತಿಂಗಳು ಸಸ್ಪೆಂಡ್ ಮಾಡಕ್ಕೆ ಇವ್ರಿಗೆ ನೋವಾಗೈತೆ ನಾನು ಅದಕ್ಕೆ ಬಿ ಜೆ ಪಿಯವ್ರಿಗೆ ಕೇಳ್ತೀನಿ ನೀವು ನಿಮ್ಮ ಸರ್ಕಾರ ಇದ್ದ ನಿಮಗೆ ಸಹಾಯ ಮಾಡಿ ಈ ರಾಜ್ಯದೊಳಗೆ ದಕ್ಷಿಣ ಭಾರತದ ಹೆಬ್ಬಾಗಲು ಬಿ ಜೆ ಪಿಗೆ ಹೆಬ್ಬಾಗಲಾದಂಥ ಕಾರಣೀಭೂತರಿಗೆ ಆರು ಮಂದಿ ಸಸ್ಪೆಂಡ್ ಆದ್ರಲ್ಲ ಅವಾಗ ಈ ನ್ಯಾಯ ಈ ನೀತಿ ಸಂವಿಧಾನ ಎಲ್ಲ ಗಾಳಿ ತೂರಿದ್ರಲ್ಲ ಅವತ್ತ ನೀವು ದಾಂಧಿ ಮಾಡಿದ್ದಕ್ಕೆ ನೀವು ತಪ್ಪು ಮಾಡಿದ್ದಕ್ಕೆ ನಿಮ್ಮನ್ನು ಆರು ತಿಂಗಳ ಅನರ್ಹ ಮಾಡಿದ್ದಾರೆ ಅಂದರೆ ಸ್ಪೀಕರ್ ಹುದ್ದೆ ಸವಿ ಒಂದು ಪ್ರಮುಖವಾದಂಥ ಹುದ್ದೆ ಅಂಥ ಹುದ್ದೆಯನ್ನು ದುರ್ಬಳಕೆ ಮಾಡಿದಂಥ ಇತಿಹಾಸ ಏನಾದರೂ ಇದ್ದರೆ ಅದು ಬಿ ಜೆ ಪಿ ಸರ್ಕಾರದ ಇದೇ ಆರ್ ಅಶೋಕ್ ಅವರು ಮಂತ್ರಿ ಇದ್ದರು ಈ ರಾಜ್ಯದ ಮುಖ್ಯಮಂತ್ರಿಗಳು ಸತ್ ಇವರಿದ್ದರು ಯಡಿಯೂರಪ್ಪನವ್ರು ಇದ್ದರು ಸೇಡು ಅನ್ನೋದಕ್ಕಿಂತ ನೀವು ಮತ್ತೊಬ್ಬರಿಗೆ ತಪ್ಪು ಮಾಡಿದ್ರಲ್ಲ ಅವಾಗ ನಿಮಗೆ ಅನಿಸ್ಲಿಲ್ಲನೋ ಅಂತ ನಮ್ಮನ್ನು ನೀವು ಧಾನ್ಯ ಮಾಡಿದ ಅನರ್ಹ ಮಾಡಕ್ಕ ಸ್ಪೀಕರ್ಗೆ ಕಾನೂನು ಅವಕಾಶ ಐತೆ ನೀವು ಶಾಸಕತ್ವ ರದ್ದು ಮಾಡೋಕೆ ನಿಮಗೆಲ್ಲ ಅವಕಾಶ ಇತ್ತು ನೀವು ಮಾಡಿದ್ರ ನಮ್ಮ ಶಾಸಕರ ಬಿ ಮಾಡಿದ್ರ ಬಿಜೆಪಿ ನಮ್ಮನ್ನು ಮಾಡಿದ್ರ ಈ ಕ್ಷೇತ್ರದ ಐದು ಕ್ಷೇತ್ರದ ಜನರು ನಮ್ಮ ಜನರು ನಮ್ಮನ್ನ ಆಶೀರ್ವಾದದಿಂದ ಇಂಡಿಪೆಂಡೆಂಟ್ ಗೆಲ್ಸಿದ್ರಿ ನಮ್ಮನ್ನು ಮಾಡಿದ್ರಲ್ಲ ಅವಾಗ ಆರೋಕರು ಬುದ್ಧಿಯಲ್ಲಿ ಹೋಗಿತ್ತು ವಿಜೇಂದ್ರವ್ರದ್ದು ಬುದ್ಧಿ ಬುದ್ಧಿಯಲ್ಲಿ ಹೋಗಿತ್ತು ಸಿ ಟಿ ಅವರು ಎಲ್ಲ ವಿ ಬಿ ಜೆ ಪಿಯ ಟೀಮ್ನು ಬುದ್ಧಿ ಅವಾಗ ಯಾವಾಗಿನ ಕೆಲಸ ಮಾಡ್ತಿತ್ತು ನಾವು ಅವ್ರಿಗೆ ಅನರ್ಹ ಮಾಡಬಾರ್ದಾಗಿತ್ತು ಅವ್ರು ಮಾಡಿದರೆ ನಮಗೆ ತೊಂದರೆ ಆಗತ್ತಾ ಅವರು ಇಂಡಿಪೆಂಡೆಂಟ್ ಗೆದ್ದಿದ್ದಾರೆ ಅವಾಗ ಕಾಮನ್ ಸೆನ್ಸು ನೀತಿ ನ್ಯಾಯ ಯಾವುದೂ ಕಣ್ಣಿಗೆ ಕಾಣಲಿಲ್ಲ ಇವು ಭಾಳ ಜೋರಾಗಿ ವಿರೋಧ ಪಕ್ಷ ನಾಯಕರು ಜೋರು ಭಾಷಣ ಮಾಡಿ ಹೋರಾಟ ಮಾಡ್ತೀವಿ ಯಾವಾಗ ಈ ಬಡ ಮಕ್ಕಳಿಗೆ ಈ ಇಂಡಿಪೆಂಡೆಂಟ್ ಗೆದ್ದಂಥ ಮಕ್ಕಳಿಗೆ ಇವರಿಗೆ ತಂದಿಲ್ಲ ತಾಯಿ ಇಲ್ಲ ಕ್ಷೇತ್ರ ಜನರೇ ತಂದೆ ತಾಯಿ ಇಂಥವ್ರಿಗೆ ನೀವು ಡೆಲ್ಲಿ ಇದು ಬೆಂಗಳೂರೊಳಗೆ ನಮ್ಮನ್ನು ಅನರ್ಹ ಮಾಡಿದ್ರಲ್ಲ ಪಾಪ ತಟ್ ತಟ್ಲೈತಿ ನಿಮ್ಗೆ ನೂರಕ್ಕೆ ನೂರಷ್ಟು ಭಾಳ ಕೆಟ್ಟ ಪಾಪ ಬಿ ಜೆ ಪಿ ಬರ್ತೈತಿ ಕರ್ನಾಟಕ ರಾಜ್ಯದೊಳಗೆ ಧರ್ಮ ಆಧಾರಿತ ಯಾ ಯಾರು ಧರ್ಮ ಆಧಾರಿತ ಯಾರಂದ್ರು ಅವ್ರಿಗೆ ದೇಶದ ಪ್ರಜೆಗಳಲ್ಲ ಓಟ್ ಮಾತ್ರ ಅವ್ರ ಬೇಕಾ ಈ ದೇಶದ ಪ್ರಜೆಗಳ ಅವ್ರಿಗೆ ಹಕ್ಕಿದೆ ಅಲ್ಲ ಪ್ರತಿ ಒಬ್ಬ ಮನುಷ್ಯನಿಗೂ ಹಕ್ಕಿದೆ ಧರ್ಮ ಆಧಾರಿತ ದೇವಸ್ಥಾನ ಕಟ್ಟಕ್ ಬರ್ತೈತೆ ಧರ್ಮ ಆಧಾರಿತ ಧರ್ಮದ ಮೇಲೆ ರಾಜಕಾರಣ ಮಾಡಕ್ ಬರ್ತೈತೆ ಧರ್ಮ ಆಧಾರಿತ ಪೂಜೆ ಪುನಸ್ಕಾರಗಳನ್ನು ಮಾಡೋಕೆ ಬರ್ತೈತೆ ಧರ್ಮ ಆಧಾರಿತ ಭಾಷಣಗಳನ್ನು ಮಾಡೋಕೆ ಬರ್ತೈತೆ ಇದು ಧರ್ಮಾರ್ಥ ಓಕೆ ಅಲ್ಪಸಂಖ್ಯಾತರಲ್ಲ ನಮ್ಮದು ಈಗ ಕೆಲವೊಂದಿಷ್ಟು ವಿಚಾರ ಅದ್ರ ಬಗ್ಗೆ ಹೇಳಲಿ ಚರ್ಚೆ ಮಾಡಲಿ ನೀವು ಯಾಕೆ ಹಿಂಗೆ ಅಂತ ಚರ್ಚೆ ಆಗಲಿ ಅದಕ್ಕೆ ಉತ್ತರ ಕೊಡ್ತಾರೆ ದಾಂಧಿ ಮಾಡೋಂಥದ್ದು ಏನಿತ್ತು ಅದು ಅಲ್ಲಿ ಹೋಗಿ ಅವ್ರಿಗೆ ಸ್ಪೀಕರ್ಗೆ ನೀವು ಇದನ್ನು ಪ್ರತಿಭಟನೆ ಮಾಡಿ ಪೇಪರ್ ಆಡ್ದು ಅವ್ರ ಮಕ್ಕಳ ಮ್ಯಾಗೆ ಹೋಗುವಂಥದ್ದೇನಿತ್ತು ನಾವಂತೂ ಪೇಪರ್ ಆಡ್ದು ಮಕ್ಕಳ ಮ್ಯಾಗೂ ಹೋಗದಿದ್ದಿಲ್ಲ ಪ್ರತಿಭಟನೆ ಮಾಡಿದ್ದಿಲ್ಲ ನಮ್ಮನ್ನ ಯಾಕ ಅನರ್ಹ ಮಾಡಿದ್ರಿ ಶಾಸಕತ್ವ ಅನರ್ಹ ಮಾಡಿದ್ರಲ್ಲ ಶಾಸಕತ್ವ ಅನರ್ಹ ಮಾಡಿದಂತೆ ನೆನಪಾಗಲಿಲ್ಲ ಇದ್ಯಾವುದು ನಾನು ಬಿ ಜೆ ಪ್ರಶ್ನೆ ಮಾಡೋಕೆ ನಮ್ಗೆ ಒಬ್ಬರಿಗೆ ಶಕ್ತಿ ಇದೆ ನನಗೆ ಅವತ್ತೇನು ಅನರ್ಹ ಆಗಿದ್ದು ಐದು ಮಂದಿ ನಾವು ಇವ್ರಿಗೆ ಅವತ್ತು ನಾವು ನೆಚ್ಚವಾಗಲೂ ದೇವ್ರ ಮಕ್ಕಳು ಬಡವ್ರ ಮಕ್ಕಳು ನಾವು ನಮ್ಗೆ ಯಾರು ಇಲ್ಲ ಯಾವ ಪಾರ್ಟಿ ಇಲ್ಲ ನಮ್ಮಿಂದ ಈ ಕ್ಷೇತ್ರ ಜನರು ನಮಗೆ ದೇವರು ಅವಾಗ ನೀವು ನಮ್ಮನ್ನು ಅನರ್ಹ ಮಾಡಿದ್ರಲ್ಲ ಬಿ ಜೆ ಪಿ ಕೇಳ್ತೀನಿ ಅದಕ್ಕೆ ನಿಮಗೊಂದು ಕಾಲ ನಮಗೊಂದು ಕಾಲ ಅಲ್ಲ ಎಲ್ಲರಿಗೂ ಒಂದೇ ಕಾಲ ನೀವು ಅವತ್ತು ನಮ್ಮನ್ನು ಬರೀ ಆರು ತಿಂಗಳ ನಮ್ಗೆ ವಿಧಾನಸೌಧದಾಗ ಬರ್ಲಾರ್ದಂಗೆ ಮಾಡಲಿಲ್ಲ ನೀವು ಈ ಜೀವನ ಪರ್ಯಂತ ನೀವು ಹೋಗ್ಬೇಕು ಶಾಸಕತ್ವನೂ ರದ್ದು ಮಾಡಿದರು ಅವಾಗ ನಮಗೆ ನ್ಯಾಯ ಈ ದೇಶದ ಕಾನೂನಿನ ನಮ್ಗೆ ವಿಶ್ವಾಸ ಇದೆ ಸುಪ್ರೀಂ ಕೋರ್ಟಲ್ಲಿ ಗೆದ್ವಿ ಗೆದ್ದು ವಾಪಸ್ ಶಾಸಕ